ಕೆರೂಡಿ ಆಸ್ಪತ್ರೆಯಲ್ಲಿ ಬೃಹತ್ ಗಾತ್ರದ ಕಲ್ಲನ್ನ ಆಪರೇಷನ್ ಮೂಲಕ ಯಶಸ್ವಿಯಾಗಿ ಹೊರತೆಗೆದ ಕಿಡ್ನಿ ಹಾಗೂ ಮೂತ್ರರೋಗ ಶಸ್ತ್ರಚಿಕಿತ್ಸಕರಾದಂತಹ ಡಾಕ್ಟರ್ ದೇವೇಂದ್ರ ಜಲ್ದೆ. ಹೌದು ವೀಕ್ಷಕರೇ, ಬಾಗಲಕೋಟೆ ಜಿಲ್ಲೆಯ ಕಲಾದಗಿಯ ಎಪ್ಪತ್ತು ವಯಸ್ಸಿನ ಸತ್ತರ್ ಸಾಬ್ ರಾನು ಸಾಬ ಬಿದ್ರೇಕರ್ ಎನ್ನುವ ವ್ಯಕ್ತಿಯ ಹೊಟ್ಟೆ ನೋವಿನಿಂದ ಸುಮಾರು ಎರಡು ವರ್ಷಗಳಿಂದ ಬಳಲುತ್ತಿದ್ದನು. ಹೊಟ್ಟೆಯಲ್ಲಿ ಸುಮಾರು ಒಂದು ಕೆಜಿಗಿಂತ ಹೆಚ್ಚು ತೂಕದ ಕಲ್ಲನ್ನ ಕಂಡು ಬಂದಿದ್ದು, ಅದನ್ನ ಪರೀಕ್ಷಿಸಿದ ಬಾಗಲಕೋಟೆಯ ಕೆರೂಡಿ ಆಸ್ಪತ್ರೆಯ ಕಿಡ್ನಿ ಹಾಗೂ ಮೂತ್ರರೋಗ ಶಸ್ತ್ರಚಿಕಿತ್ಸಕರಾದಂತಹ ಡಾಕ್ಟರ್ ದೇವೇಂದ್ರ ಜಲ್ದಿ ಹಾಗೂ ಸೋಮಶೇಖರ ಕೆರೂಡಿ ತಂಡದವರು ಸೇರಿ ಸುಮಾರು ಮೂರು ಗಂಟೆಗಳ ಸುದೀರ್ಘ ಸಮಯದಲ್ಲಿ ಶಸ್ತ್ರಚಿಕಿತ್ಸೆ ಮಾಡುವ ಮೂಲಕ ಆಪರೇಷನ್ ಅನ್ನು ಯಶಸ್ವಿಗೊಳಿಸಿದ್ದಾರೆ. ಬಾಗಲಕೋಟೆಯ ಕೆರೂಡಿ ಆಸ್ಪತ್ರೆಯಲ್ಲಿ ಈ ಯಶಸ್ವಿ ಶಸ್ತ್ರಚಿಕಿತ್ಸೆ ನಡೆಸಿದ್ದಾಗಿ ಡಾಕ್ಟರ್ ದೇವೇಂದ್ರ ಜಲ್ದೆ ಹಾಗೂ ಆಪರೇಷನ್ ಮಾಡಿಸಿಕೊಂಡ ವ್ಯಕ್ತಿ ಮಾಧ್ಯಮಗಳ ಜೊತೆ ತಮ್ಮ ಅನುಭವವನ್ನ ಹಂಚಿಕೊಂಡಿದ್ದಾರೆ. ಇನ್ನು ಹೆಚ್ಚಿನ ನಿರಂತರ ಸುದ್ದಿಗಳಿಗಾಗಿ ವೀಕ್ಷಿಸಿ ನಿಮ್ಮ CHALUKYA KRANTI news.
ಎಷ್ಟು ವರ್ಷಗಳಿಂದ ನಿಮಗೆ ತ್ರಾಸ ಇತ್ತು ಸರ್?
ಒಂದು ಇಪ್ಪತ್ತು ವರ್ಷ ಆಯ್ತು ರೀ.
ಇಪ್ಪತ್ತು ವರ್ಷಗಳಿಂದ. ಹಾಂ, ಇಷ್ಟು ದೊಡ್ಡ ಪ್ರಮಾಣದಾಗ ಬೆಳೆದಿತ್ತು ಹೊಟ್ಟೆ ಒಳಗೆ ಕಲ್ಲು ಕಲ್ಲು ಥರ ಆಗೈತಲ್ಲ.
ಹಾಂ, ಹೌದು. ಹಾಂ, ಕಲ್ತಾರ.
ಹಾಂ, ಆಪ್ರೇಷನ್ ಎಲ್ಲ ಆಗೈತಿ.
ಆಗೈತೆ.
ಹ್ಞೂ, ಕೆರೂಡಿ ಆಸ್ಪತ್ರೆ ಒಳಗೆ.
ಹಾಂ,
ಈಗ ಹೆಂಗೈತಿ ನಿಮ್ಗೆ?
ಆರಾಮಂತ.
ಆರಾಮಾಯ್ತು. ಎಷ್ಟು ಎಷ್ಟು ವರ್ಷ ಈ ನೋವು ಅನುಭವಿಸ್ತಿದ್ರಿ ನೀವು?
ಇದು ಹಂಗೆ ನಾವು ಏನು ಏನು ಆಕೈತೆ ಬಿಡ್ರಿ ಅಂತ ಹಂಗೆ ಮಾಡ್ಕೊಂತ ಹಂಗೆ ಬಿಟ್ಟು ಬಿಟ್ಟಿದೆ.
ಬಿಟ್ಟ ಬಿಟ್ಟಿದ್ರಿ? ಹ್ಞೂ
ಬರ್ತಾ ಬರ್ತಾ ಹಂಗೆ ತ್ರಾಸು ಆಕತ್ರಿ, ಹುಚ್ಚು ತ್ರಾಸು ಆಕತಿ.
ಹ್ಞೂ
ಅದು
ಆಪ್ರೇಷನ್ ಆತು. ಈಗೆಲ್ಲ ಆರಾಮೈತಲ್ರಿ? ತಮ್ಮ ಹೆಸರು, ಪೂರ ಹೆಸರು?
ಕಲಾಗಿ.
ಕಲಾತಿ.
ಹೆಸರು ಸತ್ತ ಸಾಬ್ ಹಿರೇಕರ್.
ಹೆಸರು? ಕಲಾತಿ.
ಹ್ಞೂ.
ಮತ್ತೆ ಇದು ನಮ್ಮ ಇದು ಬೇಸಿಕಲಿ ಏನಿದೆ, ಒಂದು ಬಾಗಲಕೋಟೆ ಅಂತ ನಗರದಲ್ಲಿ, ಆ ಸೊ ಈಗ ನಾನು ಮೊದಲು ಬೆಂಗಳೂರು, ಬಾಂಬೆ, ಗುಜರಾತ್ ಎಲ್ಲ ಕಡೆ ಕಲ್ತಿದ್ದೀನಿ, ಎಲ್ಲ ಕಡೆ ಕೆಲಸ ಮಾಡಿದ್ದೀನಿ.
ಹಾಂ, ಕೆರೂಡಿ ಆಸ್ಪತ್ರೆಯಲ್ಲಿ.
ಬಟ್ ಆ ಕೆರೂಡಿ ಆಸ್ಪತ್ರೆ ಬಾಗಲಕೋಟೆ ಅಂತ ಒಂದು ಊರಲ್ಲಿ ಮಾಡೋದು not that easy actually.
ಹ್ಞೂ
So ಇಲ್ಲಿ ನಮಗೇನಿದೆ ಅಂತಂದ್ರೆ, ಆ, ನಾವು ಇಬ್ಬರು ಯೂರಾಲಜಿಸ್ಟ್ ಇದ್ದೇವೆ, ಡಾಕ್ಟರ್ ಸೋಮಶೇಖರ್ ಕೆರೂಡಿ ಮತ್ತು ನಾನು ಅದೇವೆ. ಸೊ ಅವ್ರು ನನ್ಕಿಂತಲೂ ಒಂದು ಐದು ಒಂದು ಐದು ಎಂಟು ವರ್ಷ ಸೀನಿಯರ್ ಇದ್ದಾರೆ. ಸೊ ಅವ್ರ ನೇತೃತ್ವದಲ್ಲಿ ಮತ್ತು ಅವರು ಇಬ್ಬರು ಇದ್ದಿದ್ದರಿಂದ ಇಂಥ ಒಂದು ಆ, ಮಾಡಕ್ಕೆ ನಮ್ಗೆ ಅನುಕೂಲ ಇದೆ.
ಹ್ಞೂ ಹ್ಞೂ
ಆ್ಯಂಡ್ ಮೋರ್ ಓವರ್ ಕೆರೂಡಿ ಹಾಸ್ಪಿಟಲ್, ಈಗ ನಾನು ಭಾಳ ಕಡೆ ಕೆಲಸ ಮಾಡಿದ್ದೀನಿ. ಬಾಂಬೆ ಟಾಟಾದಲ್ಲಿ ಮಾಡಿದ್ದೀನಿ, ವಿಕ್ರಮ್ ಹಾಸ್ಪಿಟಲ್ ಬೆಂಗಳೂರಿನಲ್ಲಿ ಮಾಡಿದ್ದೀನಿ. ಸೊ ಅಲ್ಲಿ ಏನೇನು ಸೌಕರ್ಯ ಇತ್ತು ಅಂದ್ರೆ, ಇದು ಒಂದು ಆಪರೇಷನ್ ನಾವು ಮಾಡ್ಬೇಕು, ಇಂಥದ್ದೊಂದು ದೊಡ್ಡ ಆಪರೇಷನ್ ಬಾಗಲಕೋಟೆ ನಗರದಲ್ಲಿ ಮಾಡ್ಬೇಕಂತಂದ್ರೆ it's a team work basically. So ನನಗೇನಿದೆ, ನನಗೊಂದು ಇದು ಒಂದು ಒಂಥರ ಆಶೀರ್ವಾದ. ಅಂದ್ರೆ ದೊಡ್ಡ ಕೆರೂಡಿ ಸಾಹೇಬ್ರಾಯ್ತು, ಇದು ಆಯ್ತು, ಇದೊಂದು ಆಶೀರ್ವಾದ ಇದು ನಮಗೆ. ಅಂದ್ರೆ ಎಲ್ಲಾನು, ಅಂದ್ರೆ ನನಗೆ ಬೆಂಗಳೂರು ಮತ್ತು ಟಾಟಾ ಬಾಂಬೆದಲ್ಲಿ ಏನೇನು ಅನುಕೂಲ ಇತ್ತು ಅದು ಇಲ್ಲಿ ಅವ್ರು ಪ್ರೊವೈಡ್ ಮಾಡಿದ್ದಾರೆ.
ಹಾಂ.
ಸೊ ನಮಗೊಂದು ಇಲ್ಲಿ ಕೆಲಸ ಮಾಡೋದೊಂದು ಇದು ಸಿಕ್ಕಿದೆ. ಫ್ರಮ್ the first ಅದೇ ಹೇಳಿದೆ, ಪೇಷಂಟ್ ಇವ್ಯಾಲ್ಯೂಯೇಷನ್ ಅಲ್ಲಿ ಫಸ್ಟ್ ಅಲ್ಲಿ ಡಾಕ್ಟರ್ ಸೋಮಶೇಖರ್ ಕೆರೂಡಿ ಅವ್ರಿಗೆ ಇಟ್ಕೊಂಡು, ನೆಕ್ಸ್ಟ್ ಫಿಟ್ನೆಸ್ಗೆ ಡಾಕ್ಟರ್ ಮಿರಾಜ್ ಪಿಂಚಣಿ, ಡಾಕ್ಟರ್ ಇವರು ಶಂತಾ ಕೆರೂಡಿ ಚಿಕ್ಕೋಡಿಯವರು, ಮತ್ತು ಅರಿವಳಿಕೆಯಲ್ಲಿ ಡಾಕ್ಟರ್ ತಾನಾಜಿ ಇವರು ಮತ್ತು ಅವ್ರ ಟೀಮು, ಅನ್ನಸ್ತೆ ಇದು ಇಂಟೆನ್ಸಿವಿಸ್ಟ್ ಅಲ್ಲಿ ಮೋಹನ್ ಪೂಜಾರ ಮತ್ತು ಸಂತೋಷ್ ನಾಯ್ಕ್, ಇದು ಒಂದು ದೊಡ್ಡ ಟೀಮ್ ಇದೆ. ಇಂಥದ್ದೊಂದು ಟೀಮು ಇಲ್ಲಿ ಇದ್ದಿದ್ರಿಂದ ಇಂಥ ಒಂದು ಸರ್ಜರಿ ಮಾಡಕ್ಕೆ ಇದು ಆ, ಆ.